ಎಲ್ಲರಿಗೂ ನಮಸ್ಕಾರ. ಬಸವಣ್ಣನವರ ವಚನಗಳ ಆಧ್ಯಾತ್ಮಿಕ ಅಂತರಾರ್ಥ ಈ ಸಂಚಿಕೆಯಲ್ಲಿ ನಾನು ಈ ದಿನ ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ವಚನ ಸಹವಾಸ. ಅಂದರೆ ನಾವು ಎಂತಹವರ ಸಹವಾಸವನ್ನು ಮಾಡಬೇಕು ಅಂತ ಬಸವಣ್ಣನವರು ಬಹಳ ಅದ್ಭುತವಾದ ಸಾಲುಗಳಲ್ಲಿ ಈ ವಚನವನ್ನು ವರ್ಣಿಸಿದ್ದಾರೆ. ಬನ್ನಿ ನೋಡೋಣ. ವಚನ ಈ ರೀತಿ ಇದೆ. ಸಾರ ಸಜ್ಜನರ ಸಂಘವನ್ನು ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ. ಆವ ಆವಾದರೇನು ವಿಷವೊಂದೇ, ಅಂಥವರ ಸಂಘ ಬೇಡಯ್ಯ. ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕಾಳಕೂಟ ವಿಷವೋ ಕೂಡಲ ಸಂಗಮ ದೇವ. ಅಂದರೆ ನಾವು ಸಂಘ ಅಂತಂದಾಗ ಇಲ್ಲಿ ಸೇರ್ತಕ್ಕಂಥದ್ದು. ನಾವು ಯಾವಾಗಲೇ ಆಗಲಿ ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ ಅನ್ನೋ ಮಾತನ್ನು ಕೇಳಿದ್ದೇವೆ. ಹೆಜ್ಜೇನು ಹೇಗಿರುತ್ತೆ ತಿನ್ನೋದಕ್ಕೆ? ಜೇನುತುಪ್ಪ ಸಿಹಿಯಾಗಿರುತ್ತೆ. ಅದೇ ರೀತಿ ನಾವು ಸಜ್ಜನರು ಅಂದರೆ ಒಳ್ಳೆಯ ಜನರು, ಒಳ್ಳೆಯ ವಿಚಾರಗಳನ್ನು ತಿಳಿಸ್ತಕ್ಕಂಥವರು. ಹಾಗಾದರೆ ಯಾವುದು ಒಳ್ಳೆಯ ವಿಚಾರ, ಯಾವುದು ಧನಾತ್ಮಕವಾಗಿರುತ್ತೆ? ಪ್ರೀತಿ, ಪ್ರೇಮ, ತಾಳ್ಮೆ, ಸಹನೆ, ವಾತ್ಸಲ್ಯ, ಈ ರೀತಿಯ ಎಲ್ಲ ಒಳ್ಳೆಯ ವಿಚಾರಗಳನ್ನು ತಿಳಿಸೋದಕ್ಕೆ ಯಾರು ಪ್ರಯತ್ನ ಪಡ್ತಾರೆ ಅವರೆಲ್ಲರನ್ನ ಸಜ್ಜನರು ಅಂತ ಕರಿತೇವೆ. ಇನ್ನು ದುರ್ಜನರು ಯಾರಾಗಾದರೆ? ಕೋಪ, ಅಸೂಯೆ, ದ್ವೇಷ, ಹೊಟ್ಟೆ ಕಿಚ್ಚು, ಈರ್ಷೆ, ಅಹಂಕಾರ, ಋಣಾತ್ಮಕತೆ ಇವೆಲ್ಲವನ್ನ ತುಂಬಿಸ್ಕೊಂಡಿರ್ತಕ್ಕಂತಹವರು ದುರ್ಜನರು. ಇಲ್ಲಿ ಬಸವಣ್ಣನವರು ಮೊದಲನೇ ಸಾಲಿನಲ್ಲಿ ಹೇಳ್ತಾರೆ, ಸಾರ ಸಜ್ಜನರ ಸಂಘವ ಮಾಡುವುದು. ನಾವು ಒಳ್ಳೆಯ ಸಾರ ಇರ್ತಕ್ಕಂತಹ, ಅಂದರೆ ಒಳ್ಳೆಯ ವಿಷಯಗಳನ್ನು ಸಂಗ್ರಹಿಸಿರ್ತಕ್ಕಂತಹ, ಒಳ್ಳೆಯ ಗುಣಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂತಹವರ ಸಂಘವನ್ನು ಮಾಡಬೇಕು. ದೂರ ದುರ್ಜನರ ಸಂಘ ಬೇಡಯ್ಯ. ದುರ್ಜನರಿಂದ ನಾವು ಯಾವಾಗಲೂ ದೂರ ಇರಬೇಕು. ಯಾಕೆ? ಎಲ್ಲ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ, ಜೊತೆಯಲ್ಲಿದ್ದಂಗೆ ಸಂಘದಂತೆ ಸಹವಾಸ. ಅಂದರೆ ನಾವು ಯಾರ ಜೊತೆಯಲ್ಲಿರ್ತೀವಿ ಆ ರೀತಿಯ ಸಹವಾಸ, ಆ ರೀತಿಯ ಗುಣಗಳನ್ನು ನಮ್ಮ ಜೀವನದಲ್ಲಿ ಬೇಗ ತಗೊಳ್ತೀವಿ. ಇದು ಸಾಮಾನ್ಯವಾಗಿ ಮನಸ್ಸಿನ ಒಂದು ಆಟ ಅಂತಲೇ ಹೇಳ್ಬೋದು. ನಮಗೆ ಟಿವಿ ನೋಡೋ ಅಭ್ಯಾಸನೇ ಇರೋದಿಲ್ಲ. ಆದರೆ ಒಂದು ಸ್ವಲ್ಪ ದಿನದ ಮಟ್ಟಿಗೆ ಟಿವಿ ನೋಡೋರ ಜೊತೆಲಿ ಹೆಚ್ಚಾಗಿ ಸೇರ್ತಾ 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 ಏನಾಗ್ತೀವಿ, ಇಬ್ಬರು ಮೂವರು ಅದೇ ರೀತಿ ಇದ್ದಾಗ ನಾವು ಕೂಡ ಅವ್ರ ಥರನೇ ಪರಿವರ್ತನೆ ಆಗ್ಬಿಡ್ತೀವಿ. 100ಕ್ಕೆ 80ರಷ್ಟು ಭಾಗ, ಇನ್ನು 20ರಷ್ಟು ಭಾಗ ಕೆಲವರು ಆಗೋದಿಲ್ಲ.
ಅದಕ್ಕೆ ಹೇಳ್ತಾರೆ ಇಲ್ಲಿ, ದೂರ ದುರ್ಜನರ ಸಂಘ ಬೇಡವಯ್ಯ. ದುರ್ಜನರಿಂದ ನಾವು ಯಾವಾಗ್ಲೂ ದೂರ ಇರಬೇಕು. ಗೊತ್ತಾಯ್ತಾ ಅವರಲ್ಲಿ ಇಂತಹ ಬುದ್ಧಿಗಳಿದೆ, ಪರಿವರ್ತನೆ ಮಾಡೋಕ್ಕೆ ಪ್ರಯತ್ನ ಪಡಿ. ಆಗಲಿಲ್ಲ ಅಂತಂದರೆ ಅಲ್ಲಿಂದ ನಾವು ವಾಪಸ್ ಬಂದ್ಬಿಡ್ಬೇಕು, ನಮ್ಮ ದಾರಿಯಲ್ಲಿ ನಾವು ನಡ್ಕೊಂಡು ಹೋಗ್ಬೇಕು. ಅಂದರೆ ನಮ್ಮ ದಾರಿಯಲ್ಲಿ ನಾವು ಇರಬೇಕು. ಹಾವ ಹಾವಾದರೇನು, ವಿಷ ಒಂದೇ. ಹಾವು ಯಾವುದಾದ್ರೆ ಏನು, ವಿಷ ಒಂದೇ. ಯಾವುದೇ ಹಾವು ಕಚ್ಚಿದ್ರೂ ಸಹ ನಮಗೆ ವಿಷ ಅನ್ನೋದು ನಮ್ಮ ಶರೀರಕ್ಕೆ ಹೋಗುತ್ತೆ. ಆಧ್ಯಾತ್ಮಿಕವಾಗಿ ಇದನ್ನು ನೋಡಿದಾಗ ಅಂದರೆ ನಾವು ಯಾರ ಜೊತೆಯಲ್ಲಿ ಇರ್ತೀವೋ ಆ ಗುಣಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀವಿ. ಅಂತಹವರ ಸಂಘ ಬೇಡಯ್ಯ, ಅಂದರೆ ದುರ್ಜನರ ಸಂಘ ಬೇಡ ಅಂತ ಮತ್ತೆ ಮತ್ತೆ ಹೇಳ್ತಿದ್ದಾರೆ. ಅಂತರಂಗ ಶುದ್ಧವಿಲ್ಲದವಂಗೆ ಅಂತಹವರ ಸಂಘ ಸಿಂಗಿ ಕಾಳಕೂಟ ವಿಷವೋ ಕೂಡಲ ಸಂಗಮ ದೇವ. ಅಂತರಂಗದಲ್ಲಿ ಶುದ್ಧಿ ಇರೋದಿಲ್ಲ ಕೆಲವರಿಗೆ. ನಾನು ಈಗಾಗಲೇ ಮುಂಚಿನ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ, ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ. ಅಂದರೆ ನಮ್ಮ ಆತ್ಮದ ಕಡೆಗೆ ಅರಿವಿರೋದಿಲ್ಲ, ಕೇವಲ ಹೊರಗಿನ ದೃಷ್ಟಿಕೋನ, ಆಸೆ ಆಮಿಷಗಳಿಗೆ ಒಳಗಾಗಿರ್ತಾರೆ. ಅಂತರಂಗ ಶುದ್ಧಿ ಇರೋದಿಲ್ಲ ಅವ್ರಿಗೆ. ಹೊರನೋಟಕ್ಕೆ ಎಷ್ಟೋ ಮಾತುಗಳನ್ನು ಹೇಳ್ತಿರ್ತಾರೆ ಹಾಗೆ ಹೀಗೆ ಅಂತ, ಆದರೆ ಅವರಲ್ಲೇ ಅಂತಹ ಎಷ್ಟೋ ಕೆಟ್ಟ ಗುಣಗಳು, ಅಸೂಯೆ, ಹೊಟ್ಟೆ ಕಿಚ್ಚು ಎಲ್ಲವನ್ನ ಅಳವಡಿಸ್ಕೊಂಡಿರ್ತಾರೆ. ಅಂತಹವ್ರ ಜೊತೆ ನಾವೇನಾದರೂ ಸೇರಿದ್ದೇ ಆದಲ್ಲಿ ಸಿಂಗಿ ಕಾಳಕೂಟ ವಿಷವು, ಅಂದರೆ ಇದೊಂದು ಮಹಾಸರ್ಪ, ದೊಡ್ಡ ಸರ್ಪ ಅಂತಲೇ ಹೇಳ್ತೀವಿ. ಅದರ ವಿಷ ನಮಗೆ ಸಿಕ್ಕದಂಗೆ ಆಗತ್ತೆ. ಆ ವಿಷವನ್ನು ನಾವು ಜೊತೆಲಿ ಇಟ್ಕೊಂಡಿದ್ದೀವಿ ಅಂತ ಅರ್ಥ. ಅಂದರೆ ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ ಅಂತ ಮತ್ತೆ ಇಲ್ಲಿ ನೆನಪಿಸ್ಕೋಬೇಕಾಗುತ್ತೆ. ನಾವು ಯಾವತ್ತೇ ಆಗಲಿ ಒಳ್ಳೆಯವರ ಸಂಘವನ್ನು ಮಾಡಬೇಕು ಜೀವನದಲ್ಲಿ. ಆಗ ನಾವು ಕೂಡ ಮತ್ತಷ್ಟು ಒಳ್ಳೆ ಗುಣಗಳನ್ನು ಅಳವಡಿಸ್ಕೊಂಡು ಮುಂದೆ ಸಾಗ್ಬೋದು. ವಚನವನ್ನು ಮತ್ತೆ ಕೇಳೋಣ. ಸಾರ ಸಜ್ಜನರ ಸಂಘವನ್ನು ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ. ಆವಾದರೇನು ವಿಷವೊಂದೇ, ಅಂಥವರ ಸಂಘ ಬೇಡಯ್ಯ. ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿಕಾಳಕೂಟ ವಿಷವ ಕೂಡಲ ಸಂಗಮ ದೇವ. ಧನ್ಯವಾದಗಳು.